Honnavar ಪಟ್ಟಣದ ಎಂಪಿಇ ಸೊಸೈಟಿಯ ಎಸ್‌ಡಿಎಂ ಪದವಿ ಕಾಲೇಜಿನಲ್ಲಿ ನವೆಂಬರ್ ಹದಿನೈದರಿಂದ ಹದಿನೇಳರವರೆಗೆ ವಿಶ್ವವಿದ್ಯಾಲಯ ಮಟ್ಟದ ಎಪ್ಪತ್ತೆರಡನೇ ಅಥ್ಲೇಟಿಕ್ ಕ್ರೀಡಾಕೂಟ ನಡೆಯಲಿದೆ ಎಂದು ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಹೇಳಿದರು. ಕಾಲೇಜಿನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಒಂದು ಸಾವಿರಕ್ಕೂ ಅಧಿಕ ಕ್ರೀಡಾಪಟುಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಕಾಲೇಜು ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಅದಾದ ಬಳಿಕ ಎರಡನೇ ಬಾರಿಗೆ ನಮ್ಮ ಕಾಲೇಜು ಆತಿಥ್ಯವನ್ನು ವಹಿಸುತ್ತಿದೆ. ಮೂರು ದಿನಗಳ ಕಾಲ ನಮ್ಮಲ್ಲಿ ಕ್ರೀಡಾ ಹಬ್ಬ ನಡೆಯಲಿದೆ ಎಂದರು.
ನಮ್ಮ ಎಂ ಪಿ ಸೊಸೈಟಿಯ ಎಸ್ ಡಿ ಎಂ ಕಾಲೇಜಿಗೆ ಅರುವತ್ತು ವರ್ಷ ಪೂರ್ಣಗೊಂಡಿದೆ. ನಾವೀಗ ಅರುವತ್ತೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದ್ದೇವೆ. ನಮ್ಮ ಎಂ ಪಿ ಸೊಸೈಟಿಯ ಸಮೂಹ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ ಕೆ ಜಿಯಿಂದ ಪೋಸ್ಟ್ ಗ್ರ್ಯಾಜುಯೇಷನ್ವರೆಗೆ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಹಾಗೆಯೇ ಈ ವರ್ಷ ಎಪ್ಪತ್ತೆರಡನೇ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಈ ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು ಈ ಮೂರು ದಿನಗಳ ಕಾಲ ಇಲ್ಲಿ ನಡೆಯಲಿದೆ. ವಿಶ್ವವಿದ್ಯಾಲಯ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟ ಇಲ್ಲಿ ನಡೆಯಲಿಕ್ಕಿದೆ. ಈ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಸುಮಾರು ಕರ್ನಾಟಕ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಎರಡು ನೂರಕ್ಕಿಂತ ಹೆಚ್ಚು ಕಾಲೇಜುಗಳಿದೆ. ಹಾಗಾಗಿ ಈ ಬಾರಿ ನೂರ ಐವತ್ತಕ್ಕಿಂತ ಹೆಚ್ಚು ಕಾಲೇಜುಗಳು ಪಾರ್ಟಿಸಿಪೇಟ್ ಮಾಡುವಂಥ ನಿರೀಕ್ಷೆ ನಮ್ಮಲ್ಲಿದೆ. ಆ ನೂರ ಐವತ್ತು ಕಾಲೇಜುಗಳಿಂದ ಹತ್ತತ್ರ ಸಾವಿರ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಹದಿನೈದು, ಹದಿನಾರು, ಹದಿನೇಳು ಈ ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು ಈ ಮೂರು ದಿನ ನಮ್ಮಲ್ಲೊಂದು ಕ್ರೀಡಾ ಹಬ್ಬದಂತೆ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ honnavar ಸುತ್ತಮುತ್ತಲಿನ ನಮ್ಮ ಜಿಲ್ಲೆಯ ಎಲ್ಲ ಕ್ರೀಡಾ ಪ್ರೇಮಿಗಳು, ವಿದ್ಯಾರ್ಥಿಗಳು ಎಲ್ಲರೂ ಇದರಲ್ಲಿ ಬಂದು ಈ ಹಬ್ಬದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲರೂ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಬೇಕು ಅಂತ ನಾವು ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇವೆ.
ಆಡಳಿತ ಮಂಡಳಿ ಜಂಟಿ ಕಾರ್ಯದರ್ಶಿ ಜಿಪಿ ಹೆಗಡೆ ಮಾತನಾಡಿ, ಜಿಲ್ಲೆಯಲ್ಲಿಯೇ ಇರುವ ಅತ್ಯುತ್ತಮ ಕ್ರೀಡಾಂಗಣದಲ್ಲಿ ನಮ್ಮದು ಒಂದು. ವಿವಿಯೇ ಈ ಕ್ರೀಡಾಂಗಣವನ್ನು ಅತ್ಯಂತ ಬೆಸ್ಟ್ ಎಂದು ಹೇಳಿದೆ. ಅಲ್ಲದೆ ತಾಂತ್ರಿಕವಾಗಿ ಈ ಕ್ರೀಡಾಂಗಣ ಯಾವ ದೋಷವನ್ನು ಹೊಂದಿಲ್ಲ. ಈ ಕ್ರೀಡಾಕೂಟವನ್ನು ಆಯೋಜಿಸಲು ಅವಕಾಶ ಸಿಕ್ಕಿದ್ದು ಹೆಮ್ಮೆಯ ವಿಚಾರ. ಕೇವಲ ವಿಶ್ವವಿದ್ಯಾಲಯ ಮಾತ್ರ ಈ ಕ್ರೀಡಾಕೂಟವನ್ನು ಆಯೋಜಿಸುತ್ತಾ ಬಂದಿತ್ತು. ನಮಗೆ ಇದು ಎರಡನೇ ಬಾರಿಗೆ ಆಯೋಜಿಸಲು ಅವಕಾಶ ಸಿಕ್ಕಿದೆ ಎಂದರು.
ಅತ್ಯುತ್ತಮ ಗುಣಮಟ್ಟದ ಕ್ರೀಡಾಂಗಣ ಅಂತೇಳಿ ಒಂದು ಹೆಗ್ಗಳಿಕೆಯನ್ನು ಯೂನಿವರ್ಸಿಟಿ ಅಧಿಕಾರಿಗಳೇ ಹೇಳ್ತಾರೆ.
ಅಂದರೆ ಭಾಳ ಟೆಕ್ನಿಕಲಿ ಪರ್ಫೆಕ್ಟಾಗಿ, ತಾಂತ್ರಿಕವಾದ ಯಾವುದೇ ದೋಷ ಇಲ್ಲ. ಯಾಕಂದರೆ ಅದು ಆ ದಿಕ್ಕುಗಳು ಮತ್ತು ಅದೇನು ಬೇರೆ ಬೇರೆ ಅದಕ್ಕೆ ನಾರ್ಮ್ಸ್ಗಳಿವೆ, ಯಾವ ಡೈರೆಕ್ಷನಲ್ಲಿ ಹೇಗೆ ಇರಬೇಕು, ಅದರ ಸೈಜು, ಇಂಥದ್ದೆಲ್ಲ ಗಣನೆಗೆ ತಗೊಂಡು ಯೂನಿವರ್ಸಿಟಿಯಿಂದ ಬಂದ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮಾರ್ಗದರ್ಶನದಲ್ಲಿ ಈ ಒಂದು ಕ್ರೀಡಾಂಗಣ ನಿರ್ಮಾಣ ಆದದ್ರಿಂದಾಗಿ ನಮ್ಮ ಜಿಲ್ಲೆಯಲ್ಲೇ ಇದು ಉತ್ಕೃಷ್ಟ ಮಟ್ಟದ ಟೆಕ್ನಿಕಲಿ ಪರ್ಫೆಕ್ಟ್ ಆದ ಒಂದು ಕ್ರೀಡಾಂಗಣ ಅನ್ನೋ ಹೆಗ್ಗಳಿಕೆ ಇರೋದ್ರಿಂದಾಗಿಯೇ ಸಾಧಾರಣವಾಗಿ ಕೆ ಸಿ ಡಿಯಲ್ಲಿ ಅಥ್ಲೆಟಿಕ್ ಮೀಟ್ಗಳು ನಡೀತವೆ ಅಲ್ಲ?
K C D K C D ಎರಡು ಸಾವಿರದ ಎರಡರಲ್ಲಿ ನಡೆದಿತ್ತು.
J S S.
ಇದರಲ್ಲಿ ಇನ್ನೂ ನಡೀಲಿಲ್ಲ.
ಹಾಂ ಹಾಂ ಯೂನಿವರ್ಸಿಟಿಯಲ್ಲೇ ನಡೀತದೆ ಇದು.
ಯೂನಿವರ್ಸಿಟಿಯಲ್ಲಿ ನಡೆದಿದೆ.
ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ನಡೀತದೆ, ಕಾಲೇಜ್ಗಳಲ್ಲಿ ನಡೆಯೋದು ಕಡಿಮೆ. ಆವಾಗ ಇವಾಗ ಒಂದೊಂದು ನಡೀತದೆ. ನಮ್ಮ ಕಾಲೇಜಲ್ಲಿ ಇದು ಎರಡನೇ ಬಾರಿ ಈ ಒಂದು ಅವಕಾಶ ನಮಗೆ ಸಿಕ್ಕಿದೆ.
ಎರಡು ಸಾವಿರದ ಹತ್ತರಲ್ಲಿ.
ಮೊದಲನೇ ಬಾರಿ ಇದನ್ನು ನಾವು ಅತ್ಯುತ್ತಮ ರೀತಿಯಲ್ಲಿ ಸಂಘಟನೆ ಮಾಡಿದ್ದೇವೆ ಅಂಥೇಳಿ ನಮಗೆ ಒಂದು ಪ್ರಶಂಸೆ ಇರೋದ್ರಿಂದಾಗಿ ಎರಡನೇ ಬಾರಿ ಅವರು ಭಾಳ ಆಸಕ್ತಿಯಿಂದ ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಇದನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋದು ನಮ್ಮ ಒಂದು ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ತಗೊಳ್ಳಿಕ್ಕೆ ನಮ್ಮ ಎಲ್ಲ ಸ್ಟಾಫ್ ಮೆಂಬರ್ಸು, ಮ್ಯಾನೇಜ್ಮೆಂಟ್ನವರು ಎಲ್ಲ ಭಾಳ ಉತ್ಸುಕರಾಗಿದ್ದೀವಿ.
ಅಥ್ಲೆಟಿಕ್ ಕ್ರೀಡಾಕೂಟದ ಉದ್ಘಾಟನೆ ಮತ್ತು ಧ್ವಜಾರೋಹಣವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ ನೆರವೇರಿಸುವರು. ಶಾಸಕ ದಿನಕರ್ ಶೆಟ್ಟಿ ಟ್ರೋಫಿ ಅನಾವರಣ ಮಾಡುವರು. ಕವಿವಿ ಕುಲಪತಿಗಳಾದ ಡಾಕ್ಟರ್ ಎಎಂ ಖಾನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಪ್ರೊಫೆಸರ್ ಕರೀಮುನ್ನಿಸಾ ಸೈಯದ್, ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ ಯೋಗೇಶ್ ಸಿಕೆ, ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ಉಡುಪಿಯ ಸಹಾಯಕ ಅಧಿಕಾರಿಗಳಾದ ವಸಂತ್ ಜೋಗಿ ಆಗಮಿಸುವರು. ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ, ಕವಿವಿ ಧಾರವಾಡ ಕ್ರೀಡಾ ವಿಭಾಗದ ಡೀನ್ ಹಾಗೂ ನಿರ್ದೇಶಕರಾದ ಡಾಕ್ಟರ್ ಅರವಿಂದ್ ಕರಿಬಸವನ್ ಗೌಡ್ರ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಡಿಎಲ್ ಹೆಬ್ಬಾರ್ ಉಪಸ್ಥಿತರಿರುವರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಹನಾ ಕುಮಾರಿ ಪಾಲ್ಗೊಳ್ಳುವರು ಎಂದರು. ಮಾಧ್ಯಮಗೋಷ್ಠಿಯಲ್ಲಿ ಕಾಲೇಜಿನ ಅಥ್ಲೆಟಿಕ್ ಕ್ರೀಡಾಕೂಟದ ಕೈಪಿಡಿಯನ್ನು ಬಿಡುಗಡೆಗೊಳಿಸಲಾಯಿತು. ಎಂಪಿಇ ಸೊಸೈಟಿ ಉಪಾಧ್ಯಕ್ಷ ನಾಗರಾಜ್ ಕಾಮತ್, ಖಜಾಂಚಿ ಸುರೇಶ್ ಶೇಟ್, ಪ್ರಾಚಾರ್ಯ ಪ್ರೊಫೆಸರ್ ಡಿಎಲ್ ಹೆಬ್ಬಾರ್, ದೈಹಿಕ ಶಿಕ್ಷಣ ನಿರ್ದೇಶಕ R K Mesta, I Q A C cooperate coordinator doctor Suresh S, union ಉಪಾಧ್ಯಕ್ಷ ಡಾಕ್ಟರ್ ಎಂಜಿ ಹೆಗ್ಡೆ ಹಾಜರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.